ಬಟ್ ವರ್ಲ್ಡಲ್ಲಿ ಹೈಯೆಸ್ಟ್ ನಂಬರ್ ಆಫ್ ಕಿಡ್ನಾಪಿಂಗ್ಸ್ ಮಕ್ಕಳದು, ಹುಡುಗಿಯರ್ದು.
ಗೊತ್ತಿದ್ರು ಕೂಡ ನಂಬ್ತಾ ಇಲ್ಲ.
They go missing and then they find their bodies.
Epstein Island.
Epstein Island, ಈ ಥರ ಎಷ್ಟು ಸ್ಟೋರೀಸ್ ಇದೆ where under age people are being sacrificed, are being used. ಅಂದರೆ ಬೇರೆ ಬೇರೆ ವಿಷಯಕ್ಕೆ ಅವ್ರನ್ನ ಕರ್ಕೊಂಡು ಹೋಗಿ ಅವ್ರನ್ನ ಕಿಡ್ನ್ಯಾಪ್ ಮಾಡಿ, even on the internet, like the dark side of the internet ಅಂತ ಹೇಳ್ತೀವಿ, ಅಲ್ಲಿ ಎಷ್ಟೊಂದು ಜನರನ್ನ ಸ್ಯಾಕ್ರಿಫೈಸ್ ಮಾಡೋಕ್ಕೆ. We were discussing this ನಮ್ಮ ಫಿಲಮ್ದು ಸ್ಕ್ರಿಪ್ಟಿಂಗ್ ಟೈಮ್ ನಡಿಬೇಕಾದ್ರೆ and all of this we were ನಾವು ಡಿಸ್ಕಸ್ ಮಾಡ್ತಾ ಇದ್ವಿ ಹೇಗೆ ಇನ್ನೂ ಇವತ್ತಿಗೂ, like today you can go online today, ಹೇಗೆ ಇದನ್ನು ಮಾಡೋದು ಅನ್ನೋದು ನನಗೆ ಗೊತ್ತಿಲ್ಲ, but I know technologically advanced people can definitely do this. On the dark side of the internet ಹೋಗಿ ನೀವು ಪೇ ಮಾಡ್ಬೋದು to kill somebody. You can sit at the convenience of your house and see somebody else get killed. ಇದಕ್ಕೆ ಜನ ದುಡ್ಡು ಕೊಡ್ತಾ ಇದ್ದಾರೆ.
ಆಮೇಲೆ ಇದನ್ನ ಆ್ಯಡ್ ಮಾಡ್ಬೇಕಂದ್ರೆ, ಈ ಸೀಕ್ರೆಟ್ ಸೊಸೈಟೀಸ್ ಅಂತ ನಾವು ಏನು ಹೇಳ್ತೀವಿ, it is existent cult order existent.
100%, 100%.
ಇವಾಗ ಕೇರಳನಲ್ಲಿ ಲಾಸ್ಟ್ ಇಯರ್ ಇಬ್ಬರು ಮಿಡ್ ಥರ್ಟೀಸ್ ಇರೋ ಹೆಂಗಸರನ್ನ ಬಲಿ ಕೊಡ್ತಾರೆ. ಸಿಕ್ಕಾಕೊಳ್ಳೋದು ಯಾರು? ಅವ್ರನ್ನ ಪ್ರೊಕ್ಯೂರ್ ಮಾಡೋನು, ಗಂಡ ಹೆಂಡತಿ ಬಲಿ ಕೊಡೋರು.
ಹೌದು.
ಇವರು ಆಲ್ಮೋಸ್ಟ್ ನಾವು ಲೋವರ್ ಮಿಡಲ್ ಕ್ಲಾಸ್ ಇಂದ ಬಂದಿರೋ ಜನ, ಅದು ಗೊತ್ತಾಗುತ್ತೆ. ಕಾನೂನು ಅವ್ರಿಗೆ ಶಿಕ್ಷೆ ಕೊಡುತ್ತೆ ವಿತ್ ಎವಿಡೆನ್ಸು. ಅದೇ ನಾವು ಒಂದಿಲ್ಲಿ ಏನು ಅರ್ಥ ಮಾಡ್ಕೊಳ್ಳಲ್ಲ ಅಂದರೆ, ಅವರು ರ್ಯಾಂಡಮ್ ಆಗಿ ಬಂದು ಈ ಥರ ಮಾಡಲ್ಲ.
ಅವ್ರಿಗೆ ಇದು ಯಾರು ಹೇಳ್ಕೊಟ್ರು?
ಅವ್ರಿಗೆ ಹೈ ಸೊಸೈಟಿನಲ್ಲಿರೋ, ಹೈ ಕ್ಲಾಸಲ್ಲಿರೋ ಜನ ಅವ್ರ ಕೈಯಲ್ಲಿ ಇದು ಮಾಡಿಸ್ತಾರೆ. ಆ್ಯಂಡ್ ಬ್ಯಾಕಪ್ ಪ್ಲ್ಯಾನ್ ಯಾವ ಥರ ಇರುತ್ತೆ ಅಂದರೆ, ಏನಾದ್ರೂ ಕೆಟ್ಟದಾಗೋ ಸಂದರ್ಭದಲ್ಲಿ ಇವ್ರನ್ನ ನಾವು ಪ್ರೆಸೆಂಟ್ ಮಾಡೋಣ, ಸೊ ನಮ್ಮ ಬುಡಕ್ಕೆ ಬರೋದು ಬೇಡ ಅಂತ.
ಏನಾರ ಅದು ಲಾಸ್ಟ್
ಸೊ ಅವರು ಫೇಸ್ ಆಗಿರ್ತಾರೆ.
ಸೀಕ್ರೆಟ್ ಸೊಸೈಟೀಸ್, ಯಾ.
ಸರ್, ಇಷ್ಟೆಲ್ಲ ನೀವು ಹೇಳಿದ ಮೇಲೆ, ನೀವಿಷ್ಟೆಲ್ಲ ಹೇಳುವಾಗ ಅಥವಾ ನಿಮ್ಮ ಟ್ರೈಲರ್ ಬಂದ ಮೇಲೆ, ನಾನು ಒಂದಿಷ್ಟು ವಿಚಾರ ತಿಳಿದ ಮೇಲೆ ನನಗೆ ಮೀನ್ ಓಡ್ತಾ ಇರುವಂಥ ಕ್ವಶನ್, ನಿಜವಾಗ್ಲೂ ನರಬಲಿ ಆಗಿರ್ಬೋದು, ಪ್ರಾಣಿ ಬಲಿ ಆಗಿರ್ಬೋದು, ಕೊಡೋದ್ರಿಂದ ದೇವರು ನಿಜವಾಗ್ಲೂ ಸಂತೃಪ್ತಿ ಆಗ್ತಾರಾ? ಈ ಕ್ವಶನ್ ಓಡ್ತಾ ಇದೆ ನನಗೆ.
ಇದ್ರ ಆನ್ಸರ್ ಅದೇ 100%. ಈ ಕ್ವೆಶನಿಗೆ ಆನ್ಸರು I think ನಿಮ್ಮ ಕಾನ್ಷಿಯಸ್ ಹುಡುಕ್ಬೇಕು. ನನಗಿಂತ ನಾನು ಈ ಕ್ವೆಶನಿಗೆ ನಾನು ಆನ್ಸರ್ ಕೊಡ್ಬೇಕಂದ್ರೆ as a person, as an individual, ನನ್ನ ಪ್ರಕಾರ ತಪ್ಪು.
ಓಕೆ,
ಬಟ್ ನನ್ನ ಪ್ರಕಾರ ಏನು ತಪ್ಪೋ ಅದು ಬೇರೆಯವ್ರ ಪ್ರಕಾರ ಸರಿ ಇರ್ಬೋದು ಅಲ್ವಾ?
ಹೌದು.
ಸೊ ನಿನ್ನ ಕಾನ್ಷಿಯಸ್ನ ನೀನು ನಿನ್ನ ನೀವು ಕ್ಲಿಯರಾಗಿ ಇಟ್ಕೊಳ್ಳೋದು is important. ಅಂದರೆ ನನಗೆ ರಾತ್ರಿ ನೆಮ್ಮದಿಯಾಗಿ ಮಲ್ಕೋಬೇಕಂದ್ರೆ ನನ್ನ ಕಾನ್ಷಿಯನ್ಸ್ ಕ್ಲಿಯರ್ ಆಗಿರಬೇಕು. ಸೊ ನರಬಲಿ ಕೊಡೋದು ತಪ್ಪಾ ಸರಿನಾ, ಇದು ವರ್ಕ್ ಆಗುತ್ತಾ ವರ್ಕ್ ಆಗಲ್ವಾ ಅನ್ನೋದು ನಿಮ್ಮ ಬಿಲೀಫ್ ಸಿಸ್ಟಮ್. ಅದೇ ಹೇಳ್ತಾರಲ್ಲ ಇವಾಗ ಮ್ಯಾನಿಫೆಸ್ಟೇಷನ್, ನೀವೇನು ಮಾಡ್ತೀರೋ ನೀವೇನು ಯೋಚನೆ ಮಾಡ್ತೀರೋ ಅದು ನಿಮಗೆ ಬರುತ್ತೆ ಲೈಫಲ್ಲಿ ಅಂತ. So not necessary that only if you go in the negative way that ನಿಮಗೆ ಎಲ್ಲ ಏನು ಐಶ್ವರ್ಯ, ಅಂತಸ್ತು, ದುಡ್ಡು, ಪವರ್ ಇದೆಲ್ಲ ಸಿಗುತ್ತೆ. ಕಷ್ಟಪಟ್ಟು ಹೋದ್ರೂ ಸಿಗುತ್ತೆ. ಕಷ್ಟಪಟ್ಟು ಬಂದವರು ಜನ ಇದ್ದಾರೆ, ಈ ಥರ ಬಂದವರು ಜನ ಇದ್ದಾರೆ. ನಿಮಗೆ ಯಾವ ರೀತಿಯಲ್ಲಿ ನೀವು ಹೋಗಬೇಕು ಅಂದರೆ, ನೀವೊಂದು 40 ವರ್ಷ ಆದಾಗ ನಿಮ್ಮ ಯೋಚನೆಗಳೇನಾಗಿರ್ಬೇಕು, ರಾತ್ರಿ ನಿಮ್ಮ ತಲೆಯಲ್ಲಿ ಯಾರ್ಯಾರು ಬರಬಾರ್ದು ಅಂತ ಇದ್ರೆ ಅದು ನಿಮ್ಮ ಮೇಲೆ ಬಿಟ್ಟಿರೋದು.
ಇದೆಲ್ಲದ್ರ ಜೊತೆ ಸರ್, ಮೇಜರ್ 3 ಪಾಯಿಂಟ್ಸ್ ನನಗೆ ಟ್ರೇಲರ್ಲಿ ತುಂಬ ಟಾಂಟ್ ಮಾಡಿದ್ದು. ಫಸ್ಟ್ ಥಿಂಗ್, ಒಂದು ಪಾಳ್ಯದ, ಒಂದು ದಂಡು ಪಾಳ್ಯದ ವಿಚಾರವನ್ನು ಹೇಳಿರುವಂಥದ್ದು. ಈಗ ಅಗ್ನಿ ಶ್ರೀಧರ್ ಸರ್ ಜೊತೆ ಮಾತಾಡ್ತಿರುವಾಗ, ಎಸ್, ಅವರು ಕಳ್ಳರು, ಅಂದರೆ ಅವರ ಜೀವನ ಪರ್ಯಂತ ಅವರು ಕಳ್ತನ ಮಾಡ್ಕೊತ ಬಂದಿದ್ದು. ಬಟ್ ಅವರ ಮೇಲೆ ಮರ್ಡರ್ ಕೇಸ್ಗಳನ್ನ ಫಿಟ್ ಮಾಡ್ತಾ ಬಂದರು. ಅಂದರೆ ಅವ್ರು ಮಾಡದೇ ಇರುವಂಥ ತಪ್ಪನ್ನ ಯಾರನ್ನೋ ಮುಚ್ಚಾಕೋದಕ್ಕೋಸ್ಕರನೋ ಅಥವಾ ಪೊಲೀಸ್ಗಳು ಕೇಸ್ ಕ್ಲೋಸ್ ಮಾಡಬೇಕು ಅಂತನೋ ಅಥವಾ ಓಕೆ ತುಂಬ ತಲೆನೋವು ಆಗ್ತಾ ಇದೆ, ಯಾವುದೋ ಒಂದು ಅನಾಥ ಶವ ಸಿಕ್ಕಿರುವಂಥದ್ದು ಯಾರ್ದೋ ಮೇಲೆ ಹಾಕಿದ್ರೆ ಯಾರು ಕೇಳೋರಿರಲ್ಲ ಅನ್ನೋ ಒಂದು ರೀಸನ್ಗೋಸ್ಕರ ಮುಚ್ಚಾಕ್ತಿರೋದು ಅಂತ ಮಾತಂದ್ರು.
ನಿಜ.
ಸೊ ಈ ವಿಚಾರ ಬಗ್ಗೆ ಸ್ಟಡೀಸ್ ಹೇಗಿತ್ತು ನಿಮ್ದು?
ಸೊ ಒಂದು ಕೋರ್ಟ್ ಆರ್ಡರ್. ಸೊ 2018ರಲ್ಲಿ ಕೋರ್ಟ್ ಆರ್ಡರ್ ಬರುತ್ತೆ, high court Order.
supreme court. ಹಾ.
ಫಸ್ಟು ಇವ್ರನ್ನೆಲ್ಲ ಅಕ್ವಿಟ್ ಮಾಡೋದು. ಹೈಕೋರ್ಟ್ ಏನು ಆರ್ಡರ್ ಕೊಡುತ್ತೆ ಅಂದರೆ, I am paraphrasing, sessions court conduct ಮಾಡಿರೋ ಇನ್ವೆಸ್ಟಿಗೇಷನ್ ಆಗಲಿ, ಇಲ್ಲ ಆಫೀಸರ್ಸ್ ಯಾರ್ಯಾರು ಇನ್ವೆಸ್ಟಿಗೇಷನ್ ಮಾಡೋರಾಗಲಿ, ತೀರಾ ಬಿಲೋ ಇಂಡಿಯನ್ ಲಾ ಸ್ಟ್ಯಾಂಡರ್ಡ್ ಅಂತ ಮೆನ್ಷನ್ ಮಾಡುತ್ತೆ. ಹಾಗಾಗಿ ಇವ್ರನ್ನೆಲ್ಲ ಅಕ್ವಿಟ್ ಮಾಡುತ್ತೆ ಇಂಡಿಯನ್ ಹೈಕೋರ್ಟು. ಈ ಒಂದು ಡೆಪ್ತಲ್ಲಿ ಹೋಗಬೇಕಾದ್ರೆ ಕುರಿ ಕೆಂಪನ್ ಕತೆ ನನಗೆ ಶ್ರೀಧರ್ ಸರ್ ತುಂಬ ಹಿಂದೆ ಹೇಳಿರ್ತಾರೆ, ಹೆಡ್ ಬುಷ್ ಮಾಡೋ ಟೈಮಲ್ಲಿ. ಅದು 86ಅಲ್ಲಿ ಶ್ರೀಧರ್ ಸರ್ ಮತ್ತು ಬಚ್ಚನ್ ಸರ್ ಜೈಲಲ್ಲಿದ್ದಾಗ ಕುರಿ ಕೆಂಪ ಮತ್ತು ಅವ್ರದ್ದು ಗ್ಯಾಂಗು ಪೆಟ್ಟಿ ಥೀವ್ಸ್, ಅವರು ಸೇಮ್ ದಂಡುಪಾಳ್ಯ ಅದೇ ಇದು, not more than 5 foot, 5 foot 1, ಸಣ್ಣಕ್ಕಿರ್ತಾರೆ.
Okay.
ಈ ಜನ ಹೆಂಗಸರನ್ನ ಕರ್ಕೊಂಡೋಗಿ ಕತ್ಕುಯ್ತಿದ್ರು ಅಂತ ಕುರಿ ಕೆಂಪ ಅವ್ರನ್ನ ಅದಕ್ಕೆ ಫಿಟ್ ಮಾಡಿದ್ದು. ಅವರು ಅಷ್ಟೇ, ಅವ್ರ ಕಾಂದನ್ ಫುಲ್ಲುನು ಕುರಿ ಕಳ್ತನ ಮಾಡೋರು, day to day living.
ಹ್ಮ್ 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 Right, okay.
So ಈ ಒಂದು ಇದು ಬಂತು. ಇನ್ನೂ ಡೀಪ್. ಸೊ ದಂಡುಪಾಳ್ಯ ಅದು ಅಲ್ಲೇ ಗೊತ್ತಾಗ್ಬಿಡ್ತು.
ಹೌದು,
So whatever court order ಬಂತು, ಲೀಗಲ್ ಆರ್ಡರ್ ಅದು. ಸೊ ಬಟ್ ಎಲ್ಲೂ ಅಲ್ಲಿ ಹ್ಯೂಮನ್ ಸ್ಯಾಕ್ರಿಫೈಸ್ ಅಂತ ಇಲ್ಲ. ಈ ಕೇಸಸ್ನ ಅನ್ಸಾಲ್ವ್ ಅಲ್ಲಿ ಫಿಟ್ ಮಾಡ್ತಿದ್ದಾರೆ ಅಂತ ಫಿಟ್ ಮಾಡ್ತಿದ್ರು.
ಅಲ್ಲಿ ಫಿಟ್ ಮಾಡ್ತಾ ಇದ್ರು. End of the day unsolved ಕೇಸಸ್ಗಳನ್ನ ಫಿಟ್ ಮಾಡೋದಕ್ಕೆ ಒಬ್ಬ ವ್ಯಕ್ತಿ
ಯಾ,
ಹೌದು.
ಬೇಕಿತ್ತು. ಒಂದು ಗ್ಯಾಂಗ್ ಕಳ್ಳತನದಲ್ಲಿ ಸಿಕ್ಕಾಕೊಂಡಿದೆ, ಅದನ್ನ ಯಾರು ಕೇಳ್ತಾ ಇಲ್ಲ, ಸೊ let them fit.
ತಲೆ ಮೇಲೆ ಬಟ್ಟೆ ಇಲ್ಲ ಅವ್ರಿಗೆ, ಯಾರು ಡಿಫೆಂಡ್ ಮಾಡಕ್ ಬರಲ್ಲ.
ಅಲ್ಲ, ಬಟ್ ಇವಾಗಲೂ ಲೈಕ್ ನನಗೆ it's so ನಂಗೆ ಇದು ಯಾಕೆ ನಾನು ಇದನ್ನ ನಂಬ್ತೀನಿ ಅಂದರೆ, ಇದು ಫಿಟ್ ಮಾಡೋದು, ಲೈಕ್ ನಾನು ತುಂಬ ಬಿಲೀವ್ ಮಾಡ್ತಾ ಇದ್ದೆ ನಾನು ದಟ್ ಇಲ್ಲ, ಜಸ್ಟಿಸ್ ಸಿಸ್ಟಮ್ ತುಂಬ ಕರೆಕ್ಟ್ ಆಗಿದೆ. ನಾನು ಚಿಕ್ಕವಳಿದ್ದಾಗ when that park incident ಆದಾಗ, ಆ ಪಾರ್ಕ್ ಇನ್ಸಿಡೆಂಟ್ ಆದಾಗ ನಾನು ಹೋಗಿದ್ದೆ ಸ್ಟೇಷನಿಗೆ. ಸ್ಟೇಷನ್ಗೆ ಹೋದಾಗ ಅವರು ಇಲ್ಲ, ಅವ್ರು ಕೇಳೋ ಮುಂಚೆನೆ, because the other person, the other party was very powerful, ಕೇಳೋ ಮುಂಚೆನೆ ಅವ್ರು ಇಲ್ಲ, ನಿಮ್ಮದೇ ತಪ್ಪು, ನಿಮ್ಮ ಮೇಲೆ ಕೇಸ್ ಹಾಕ್ತಾ ಇದೀವಿ, ಅವ್ರು ಕೇಸ್ ಫೈಲ್ ಮಾಡಿದ್ದಾರೆ ನಿಮ್ಮ ಮೇಲೆ, ನನ್ನನ್ನೇ ಹೆದರಿಸ್ತಾ ಇದ್ದಾರೆ. I am somebody who doesn't get scared.
ನಿಮ್ಮ ವರ್ಷನ್ನ ಕೇಳ್ದೇನೆ.
ಕೇಳ್ದೇನೆ ನನ್ನನ್ನೇ ಹೆದರಿಸ್ತಾ ಇದ್ದಾರೆ. ಸಿ, ನನ್ನ ಫ್ರೆಂಡ್, ನಾನು ಇದ್ದಿದ್ದು ಇಬ್ರು ಫ್ರೆಂಡ್ಸು ಹೆದರ್ಕೊಂಡ್ರು, ಅವ್ರು ಕಂಪ್ಲೇಂಟ್ ಕೊಡಲಿಲ್ಲ for that the same reason that ಇಲ್ಲ, ಪೇರೆಂಟ್ಸ್ ಇನ್ವಾಲ್ವ್ ಆಗ್ತಾರೆ, this will become very big, ಬೇಡ ಅಂತ. Me knowing that it will become bigger, ಯಾಕಂದ್ರೆ ನಾನು ಒಂದು ಆಕ್ಟ್ರೆಸ್ ಆಗಿ ಇದು ಇನ್ನೂ ದೊಡ್ಡದಾಗುತ್ತೆ ಅಂತ ಗೊತ್ತಿದ್ದು ನಾನು ಅಲ್ಲಿ ಸ್ಟೇಷನಲ್ಲಿ ಅವತ್ತು ಇಲ್ಲ, ನಾನು ಜಗಳ ಮಾಡ್ತೀನಿ, ಪರವಾಗಿಲ್ಲ, if you want to call this a controversy, you can call it a controversy, whatever you want to call it. But ನನಗೆ ಅವತ್ತು ಗೊತ್ತಾಯ್ತು, ಪವರ್ ಇದ್ರೆ ಏನ್ ಬೇಕಾದ್ರೂ ಮಾಡ್ಬೋದು.
ಆ್ಯಂಡ್ ಇನ್ನೊಂದು ಪಾಯಿಂಟ್ ಏನಂದರೆ, ಇಲ್ಲಿ Karnataka policing ಏನು ಮಾಡ್ತು, ದಂಡುಪಾಳ್ಯನ ಫಿಟ್ ಮಾಡ್ತು. ಅಫ್ಕೋರ್ಸ್ ಬೇರೆ ಬೇರೆ ಫ್ಯಾಕ್ಟರ್ಸ್ ಇತ್ತು, ಪೊಲಿಟಿಕಲ್ ಫ್ಯಾಕ್ಟರ್ಸ್ ಎಲ್ಲ ಇತ್ತು. ಬಟ್ ಮಹಾರಾಷ್ಟ್ರನಲ್ಲಿ, ಬೆಂಗಾಲಲ್ಲಿ ಇದೇ ರೀತಿ for almost 10 to 12 years, almost 1.5 decade ಇದೇ ಥರ ಅನ್ಸಾಲ್ವ್ ಕೇಸಸ್ ಪೈಲಪ್ ಆಗ್ತಾ ಹೋಗುತ್ತೆ. ಸ್ಟೋನ್ ಮ್ಯಾನ್ ಕಿಲ್ಲರ್ ಅಂತ. ಸೊ ಅವನ ಎಮ್ಮೋ ಯಾವ ಥರ ಇತ್ತು ಅಂದರೆ, ಮಲಗಿರ್ತಾರಲ್ಲ ಪ್ರಾಸ್ಟಿಟ್ಯೂಟ್ಸೆ, ತಲೆ ಮೇಲೆ ಕಲ್ಲೆಸ್ಬಿಡೋದು.
ಕಲ್ಲೆತ್ತಾಕೋದು.
ಸೊ ಈ ಥರ ಬಂತು. ಬಟ್ ಅವ್ರು ಯಾರನ್ನೂ ಫಿಟ್ ಮಾಡಲಿಲ್ಲ. ಕೇಸಸ್ ಹಂಗೆ ಪೈಲ್ ಆಗ್ತಾ ಹೋಯ್ತು ಬೆಂಗಾಲಲ್ಲಿ ಮತ್ತು ಮಹಾರಾಷ್ಟ್ರನಲ್ಲಿ. ಈ ಥರ ಸಿಮಿಲರ್ ಇನ್ಸಿಡೆಂಟ್ಸ್ ಲೈಕ್ ಥ್ರೂಔಟ್ ಜಾರ್ಖಂಡಲ್ಲಿದೆ.
ಥ್ರೂ ಔಟ್ ಇಂಡಿಯಾ ನಡೆದಿದೆ.
ಜಾರ್ಖಂಡಲ್ಲಿ ಲೈಕ್ ಹೆವಿ ಇದೆ. Jack the Ripper
ಇಲ್ಲ, not even India, ನನ್ಗೆ
world wide.
No, 100% worldwide it's more.
ಅನ್ಸಿರೋ ಪ್ರಕಾರ ವರ್ಲ್ಡ್ ವೈಡ್ ಅಲ್ಲಿ ಇದೆ.
Like I'd say considering ನಮ್ಮ ಹಿಸ್ಟ್ರಿ, ನಮ್ಮ culture, everything that we have seen and we have grown with, I think ಇಲ್ಲಿ ಇನ್ನು ಇವಾಗ ಗೊತ್ತಾಗ್ತಾ ಇದೆ ಏನೇನು ನಡೀತಾ ಇದೆ ಅಂತ. ಆಚೆ ಕಡೆ ಗೊತ್ತಿದೆ ಜನರಿಗೆ already. People already know that this is happening. They don't know how to stop it. ಏನು ಮಾಡೋದು ಇದ್ರ ಬಗ್ಗೆ ಅಂತ ಗೊತ್ತಿಲ್ಲ. I think ಅದೇ ಪವರ್ ಜೊತೆ ಬರುತ್ತಲ್ಲ. See, the people who are doing this have to be powerful. You can't, ನೀವು ಸುಮ್ಮನೆ ನಾನು ಹೋಗ್ಬಿಟ್ಟು ಹ್ಯೂಮನ್ ಸ್ಯಾಕ್ರಿಫೈಸ್ ಕೊಡ್ತೀನಿ ಅಂತ ಜೈಲಿಗೆ ಹೋಗ್ತೀರಾ, ಆಯ್ತಾ?
ಅಫ್ಕೋರ್ಸ್.
ಏನು ನಿಮಗೆ ಏನ್ ಫಸ್ಟ್ ಆಫ್ ಆಲ್ ಏನ್ ಗೊತ್ತಿಲ್ಲ, ನಿಮ್ಗೆ ಏನಕ್ಕೆ ಮಾಡ್ತಾ ಇದ್ದೀರಾ ಅಂತ ಗೊತ್ತಿಲ್ಲ, ಏನಕ್ಕೆ what is the whole point of your this thing ಅಂತಾನೆ ಗೊತ್ತಿಲ್ಲ. So 100% the people who are doing this are in very powerful places. So how do you bring them down from a non powerful place ಅನ್ನೋದೇ ಕ್ವೆಶನ್. ಇವಾಗ as a society we constantly ನಾವು ಏನು ಮಾಡ್ಕೊಂಡ್ಬಿಡ್ತೀವಿ ಅಂದರೆ, ನಾವು ವೀಕ್ ಆಗಿ ಯೋಚನೆ ಮಾಡ್ತೀವಿ ನಮ್ಮನ್ನ. ಯಾಕಂದ್ರೆ ನಾವು ಇಂಡಿವಿಜುವಲಿ ನೋಡ್ತೀವಿ ನಮ್ಮನ್ನ, ಒಂದು ಕಮ್ಯುನಿಟಿ ಆಗಿ ನೋಡಲ್ಲ. 10 ಜನ ಒಬ್ರಿಗೆ we are always bigger than one person. 10 people be bigger than one person. 1000 people will be bigger than that one big person. So ಆ ಕಮ್ಯುನಿಟಿನ ಒಟ್ಟುಗೂಡ್ಸದೆ, ಲೈಕ್ ಆ ಕಾನ್ಷಿಯಸ್ನೆಸ್ನ ಎಲ್ರದ್ದು ಕಾನ್ಷಿಯಸ್ ಒಂದೇ ಥರ ಸೇಮ್ ಮಾಡೋದಕ್ಕೆ, I think collective conscience, to use the right word, I think ಅದು ನಮ್ಮ ಸೊಸೈಟಿಯಲ್ಲಿ ಬಿಲ್ಡ್ ಆಗಬೇಕು. ಅವಾಗ ಕ್ವೆಶನ್ಸ್ ಕೇಳೋದು ಒಟ್ಟಿಗೆ ಕೇಳ್ಬೋದು. ಒಬ್ರು ಕೇಳಿ ಭಯ ಪಟ್ಕೊಳ್ಳಲ್ಲ, ಅಯ್ಯೋ ನಾನು ಈ ಕ್ವೆಶನ್ ಕೇಳಿದ್ರೆ ನನ್ನ ಎಲ್ಲಿ ಸಾಯಿಸ್ಬಿಡ್ತಾರೆ, ನನಗೇನಾದರೂ ಆಗೋಗುತ್ತೆ. Because ಇದು ನಮಗೆಲ್ಲ ಬಂದಿರೋ ಕ್ವೆಶನ್ ಇದು, that we are touching such a sensitive subject. But ನಮ್ಗೆ ಅಗ್ನಿ ಸರ್ ನಮಗೆ ಫುಲ್ ಮೋಟಿವೇಟ್ ಮಾಡಿಬಿಟ್ಟಿದ್ದಾರೆ ನಮಗೆ. ಆಬ್ವಿಯಸ್ಲಿ ಹೀಸ್ ಲೈಕ್, ಏನು ಮಾಡ್ಕೊಳಕ್ಕಾಗುತ್ತೆ ಅವರು, ಏನು ಮಾಡೋಕ್ಕಾಗುತ್ತೆ, ಹಾಂ ನಾವು ನೋಡೋಣ
ಸತ್ಯ, ಎಂಡ್ ಆಫ್ the day ಸತ್ಯ ಹೇಳ್ತಿದ್ದೀರಾ, ಸತ್ಯ
ಹೌದು
ಅಷ್ಟೇ.
ಹೇಳ್ತಿದ್ದೀರಾ.
ಹೌದು
ಮ್ಯಾಕ್ಸಿಮಮ್ ಪವರ್ಫುಲ್ ಇರೋರು ಒಬ್ಬ ವ್ಯಕ್ತಿನ ಕೊಲೆ ಮಾಡ್ಬೋದು, ಒಬ್ಬನ್ ಮಾಡ್ಬೋದು, ಇಬ್ಬರು ಮಾಡ್ಬೋದು, ಬರೋರ್ನೆಲ್ಲ ಕೊಲೆ ಮಾಡೋದಕ್ಕಾಗಲ್ಲ.
ಹೌದು ಹೌದು.
ಟ್ರೂ ಟ್ರೂ.
ಸೊ 100 ಜನ ಇದ್ದಾರೆ ಅಂದಾಗ
ಒಬ್ರು ಇಬ್ರು ಬಂದಾಗ ಮಾತ್ರ ಕೊಲೆ ಮಾಡ್ಬೋದು, 100 ಜನ ಒಟ್ಟಿಗೆ ಬಂದಾಗ ಕೊಲೆ ಮಾಡೋಕ್ಕಾಗಲ್ಲ ಅಂತ ನಾನು ಹೇಳ್ತಾ ಇರೋದು. ಒಬ್ರು ಇಬ್ರು, ನೀವು 100 ಜನ ಒಬ್ರಿಬ್ರು ಒಬ್ರಿಬ್ರು ಅಂತ 100 ಜನ ಬರ್ಲಿ, ಅವ್ರನ್ನ ಸಾಯಿಸ್ಬೋದು. ಬಟ್ 100 ಜನ ಒಟ್ಟಿಗೆ ಬಂದಾಗ ಅವ್ರನ್ನ ಸಾಯಿಸೋಕ್ಕಾಗಲ್ಲ.
100 ಜನ ಒಟ್ಟಿಗೆ
I think ಆ ಕಲೆಕ್ಟಿವ್ ಕಾನ್ಷಿಯನ್ಸ್ನ ಕ್ಯೂರೇಟ್ ಮಾಡೋಕ್ಕೆ, ಒಂದು ಕ್ವೆಶ್ಚನ್ ಹಾಕಕ್ಕೆ ನಮ್ಮ ಸೊಸೈಟಿಯಲ್ಲಿ ಬರೀ ಈ ಸಬ್ಜೆಕ್ಟ್ ಬಗ್ಗೆ ಅಲ್ಲ, ಎಷ್ಟೊಂದು subjects, like so many subjects, the lots of subject.
Yeah, there are lots of
This
ಅದೆಷ್ಟಲ್ಲಿ ಒಂದು ಯಾವ್ದೋ ಒಂದು ಸೆಲೆಕ್ಟ್ ಮಾಡ್ಕೊಳ್ಳಿ ಇದರಲ್ಲಿ.
is a small subject that we have touched.
ಆಮೇಲೆ ಇದು ಕೂಡ How they say films culturally ತುಂಬ ಇಂಪ್ಯಾಕ್ಟ್ ಆಗುತ್ತೆ among all art forms, literature and films.
ಹೌದು, ಜನರಿಗೆ ವಿಷಯವನ್ನ ಮುಟ್ಟಿಸುವಂತಹ ಮಾಧ್ಯಮ ಒಂದು ಪತ್ರಿಕೆ ಅಥವಾ ಟಿವಿ ಆದ್ರೆ ಅದ್ರ ಜೊತೆಯಲ್ಲಿ ಮತ್ತೊಂದು ಮಾಧ್ಯಮ ಸಿನಿಮಾ ಮಾಧ್ಯಮ.
ತುಂಬಾ ದೊಡ್ಡ ಮಾಧ್ಯಮ.
ಸಿನಿಮಾವನ್ನ ನಾವು ತುಂಬಾ ಡೀಟೈಲಿಂಗ್ ಆಗಿ ಹೇಳ್ಬೋದು ಎಂಟರ್ಟೈನ್ಮೆಂಟ್ ಮೂಲಕ. ಅಂದ್ರೆ ಒಬ್ಬ ವ್ಯಕ್ತಿಯನ್ನ 2 ಗಂಟೆ ಕೂರಿಸ್ಬಿಟ್ಟು ನಗ್ಸಿ ಅಳ್ಸೋದ್ರ ಜೊತೆನೇ ಒಂದು ವಿಷಯ ಮುಟ್ಟಿಸ್ಬೋದು ಅಂತ ಒಂದು ಪವರ್ಫುಲ್ ಮಾಧ್ಯಮ ಅಂತ ಹೇಳ್ಬೋದು.
100%. ಹೌದು. ಹೌದು.